Very dangerous. ಯಾಕೆ ನೋಡಿ, ಇದು ಪಾಯಿಂಟ್ ರೋಡ್ ಡೈರೆಕ್ಟ್. ಅಲ್ಲ ಸರ್, ನೀವು ಹೇಳ್ತೀರಿ ಡೇಂಜರ್ ಅಂತ. ಆಗ ಶಾಲೆ ಮಕ್ಕಳು ಇದರಲ್ಲಿ ಆಚೆ ಈಚೆ ಹೋಗ್ತಾರೆ.
ಒನ್ ವೇ ಮಾಡಿ ಸರ್, ಒನ್ ವೇ ಮಾಡಿಬಿಟ್ಟು ಏನಾದ್ರು ಒಂದು ಒಂದೊಂದೇ ಗಾಡಿ, ಒಂದು ಗಾಡಿ ಆ ಕಡೆ. ದುರಸ್ತಿ ಮಾಡುವ ಉದ್ದೇಶದಿಂದ ಈಗಾಗಲೇ ಇದನ್ನು ಸಂಚಾರವನ್ನು ಸ್ಥಗಿತಗೊಳಿಸಿರುತ್ತಾರೆ. ಲೋಕೋಪಯೋಗಿ ಇಲಾಖೆಯವರು ಈಗಾಗಲೇ ಇದನ್ನು ಘನವಾಹನವನ್ನು ಚಲಿಸದಾಗೆ ಅದನ್ನು ಸ್ಥಗಿತಗೊಂಡಿಸುವ ಕಾರಣ ನಮ್ಮ ಈ ಇಡೀ ಕರಿಯಂಗಳ ಗ್ರಾಮ, ಅಮ್ಮುಂಜೆ, ಬಡಗಬೆಳ್ಳೂರು, ಅಮ್ಟಾಡಿ, ಮೂಲರಪಟ್ಟಣ ಈ ಎಲ್ಲ ಭಾಗದ ಜನರಿಗೆ ಓಡಾಟಕ್ಕೆ ತುಂಬ ಅನಾನುಕೂಲವಾಗಿದೆ, ಶಾಲಾ ಮಕ್ಕಳಿಗೆ, ದಿನನಿತ್ಯ ಕೆಲಸಗಾರರಿಗೆ. ಹಾಗಾಗಿ ನಾವು ಈಗಾಗಲೇ ಎಲ್ಲ ಇಲಾಖೆಗಳಿಗೆ ಇದರ ಬಗ್ಗೆ ವಿಷಯವನ್ನು ತಿಳಿಸಿದಾಗ ಈಗ ಕಮಿಷನರ್ ಅವರು ಹಾಗೂ ಉನ್ನತ ಎಲ್ಲ ಅಧಿಕಾರಿಗಳು ಈಗ ಈ ಭಾಗಕ್ಕೆ ಬಂದು ಪರಿಶೀಲನೆಯನ್ನು ಮಾಡಿದರು. ಇದರ ಬಗ್ಗೆ ಮುಂದಿನ ಕ್ರಮ ಏನು ಎಂದು ಕೇಳಿದಾಗ ಮುಂದೆ ಇದನ್ನು ದುರಸ್ತಿಪಡಿಸುವವರೆಗೆ ಯಾವುದೇ ಇದರ ಬಗ್ಗೆ ಕ್ರಮವನ್ನು ಕೈಗೊಳ್ಳಲಿಕ್ಕೆ ಆಗುವುದಿಲ್ಲ, ನಾವು ದುರಸ್ತಿಪಡಿಸ್ತೇವೆ ಎನ್ನುವಂಥ ಒಂದು ಭರವಸೆ ಮಾತ್ರ ಕೊಟ್ಟಿದ್ದಾರೆ. ನಾವು ಈಗ ತುಂಬ ಭರವಸೆ ಇಟ್ಕೊಂಡಿದ್ದೇವೆ. ಇವತ್ತು ಇಲ್ಲಿ ಬಂದಂಥ ಅಧಿಕಾರಿಗಳು ನಮಗೆ ಒಂದು ಉತ್ತಮವಾದ ನಿರ್ಧಾರವನ್ನು ಕೈಗೊಳ್ತಾರೆ ಎನ್ನುವಂಥದ್ದು, ಜಿಲ್ಲಾಧಿಕ ಮಾನ್ಯ ಜಿಲ್ಲಾಧಿಕಾರಿಗಳು ಇಲ್ಲಿಗೆ ಆಗಮಿಸುತ್ತಾರೆ ಎನ್ನುವಂಥ ನಿರೀಕ್ಷೆಯಲ್ಲಿ ನಾವೆಲ್ಲ ಬಂದು ಇಲ್ಲಿ ಸೇರಿದ್ದೇವೆ. ಇನ್ನು ಅವರು ಏನು ಬಂದಿಲ್ಲ. ಆದರೂ ಮೊನ್ನೆ ಇ ಡಿ ಸಿ ಅವರು ಸಭೆಯನ್ನು ಕರೆದು ಇದರ ಬಗ್ಗೆ ನಾವು ನಿಖರತೆಯ ಏನು ವರದಿಯನ್ನು ತರಿಸಿಕೊಂಡು ನಿಮಗೆ ಮಂಗಳವಾರ ದಿನ ಹೇಳ್ತೇವೆ ಎನ್ನುವಂಥ ಭರವಸೆಯನ್ನು ಕೊಟ್ಟಿದ್ದರು. ಆದರೆ ಈವರೆಗೆ ಯಾವುದೇ ರೀತಿಯ ಪೂರ್ಣತೆ ಆಗಲಿಲ್ಲ. ಹಾಗಾಗಿ ಮುಂದಿನ ದಿನದಲ್ಲಿ ಇದರ ಬಗ್ಗೆ ಈ ಗ್ರಾಮದ ಎಲ್ಲ ಜನರ ಕಷ್ಟಕ್ಕೆ ಅಧಿಕಾರಿಗಳು ಹಾಗೂ ಸರ್ಕಾರ ಇದನ್ನು ಈ ಜಿಲ್ಲಾಡಳಿತ ನಮಗೆ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಂತ ಕರಿಯಂಗಳ ಗ್ರಾಮ ಪಂಚಾಯತ್ ವತಿಯಿಂದ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ನಮ್ಮ ಅಡ್ಡೂರು ಪೊಳಲಿ ಬ್ರಿಡ್ಜ್ ಇದ್ದು ಘನವಾಹನಕ್ಕೆ ನಿಷೇಧಿಸಲಾಗಿದೆ ಎಂಬ ಅವರು ಕಮಾನನ್ನು ಹಾಕಿದ್ರು. ಇದರಿಂದ ಸಾರ್ವಜನಿಕರಿಗೆ ಮತ್ತು ಶಾಲಾ ಮಕ್ಕಳಿಗೆ ತುಂಬ ತೊಂದರೆ ಆಗ್ತಾ ಉಂಟು. ಯಾಕೆಂದರೆ ಆಚೆ ಕಡೆಯಿಂದ ಬಸ್ಸಲ್ಲಿ ಬರುವವರಿಗೆ, ಶಾಲಾ ಮಕ್ಕಳಿಗೆ ಮತ್ತು ಭಕ್ತಾದಿಗಳಿಗೆ ಆಚೆ ಈಚೆ ಹೋಗುವವರಿಗೆ ತೊಂದರೆ ಆಗ್ತದೆ. ಅದನ್ನೀಗ ಇವತ್ತು ಪೊಲೀಸ್ ಕಮಿಷನರ್ ಬಂದಿದ್ದರು, ಅವರೊಟ್ಟಿಗೆ ನಾವು ಅವರಿಗೆ ಮನವರಿಕೆ ಮಾಡಿ ಕೊಟ್ಟಿದ್ದೇವೆ. ಯಾಕೆಂದರೆ ನನ್ ಅಷ್ಟು ಅಪಾಯ ಇದ್ದರೆ ಈ ಬ್ರಿಡ್ಜಲ್ಲಿ ನಡ್ಕೊಂಡು ಹೋಗೋದು ಅಪಾಯ ಅಂತ ಲೆಕ್ಕ ಆಗ್ತದೆ. ಅದಕ್ಕಾಗಿ ನಾನು ಅವರಿಗೆ ಆ ವಿಷಯದಲ್ಲಿ ಮನವರಿಕೆ ಮಾಡಿ, ಆದರೆ ಅವರು ನಾಳೆ ಇಲ್ಲದ್ರೆ ನಾಳೆದು ಬೇರೆ ಒಂದು ತಂಡ ಬರ್ತದೆ, ಆ ತಂಡ ಅದನ್ನು ನೋಡಿ ಅದರ ನಂತರ ಯಾವ ಯಾವ ಡಿಸೈಡ್ ಮಾಡಬೇಕಂತ ಹೇಳ್ತೇನೆ ಅಂತ ಹೇಳಿದರು.
ಈಗ ಡಿ ಸಿ ಬರ್ತಾರಾ?
ಈಗ ಡಿ ಸಿ ಬರ್ತಾರೆ.
ಓಕೆ.
ಡಿ ಸಿ ಅವರು ಮೇಲೆ ಬಂದು ನೋಡಿ ಹೋಗ್ತಾರೆ.
ಹಾಂ ಹಾಂ
ಆದರೆ ತಜ್ಞರು ನಾಳೆ ಇಲ್ಲದ್ರೆ ನಾಳ್ದು ಬರ್ತಾರೆ. ಅವರು ಬಂದು ಮಿಷನ್ ಹಾಕಿ ಬ್ರಿಡ್ಜ್ ಅಡಿಯ ಕುಂದ ಹೇಗೆ ಉಂಟಂತ ನೋಡ್ತಾರೆ. ಯಾಕಂದ್ರೆ ಅಡಿ ಕುಂದದಲ್ಲಿ ಏನು ಡ್ಯಾಮೇಜ್ ಆಗಲಿಲ್ಲ ಅಂತ ಹೇಳುದು ಅವರು, ಮೇಲೆ ಡ್ಯಾಮೇಜ್ ಆಗಿದೆ ಅಂತ, ಅದು ಅಡಿಗಟ್ಟಿದೆ ಅಂತ ಹೇಳುದು.
ಹಾಂ ಹ್ಞೂ ಅಡಿಗಟ್ಟಿದೆ. ಹ್ಞೂ
ಅಡಿ ಗಟ್ಟಿದೆ, ಆದ್ರೆ ಮರಳಿನ ಸ್ವಲ್ಪ ತೆಗೆದು ಸ್ವಲ್ಪ ಇದಾಗಿದೆ ಅಷ್ಟೇ, ಅದರಲ್ಲಿ ಬೇರೆ ಏನಾಗಲಿಲ್ಲ ಅಂತ ಹೇಳುದು ಅವರು.
ಹ್ಞೂ ಹ್ಞೂ ಓಕೆ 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 ಧನ್ಯವಾದ.
ಪೊಳಲಿ ಸೇತುವೆಯ ಈಗ ಇಲ್ಲಿ ಬಂದ್ ಮಾಡಿದ್ರಿಂದಾಗಿ ಜನರಿಗೆ, ಪೊಳಲಿ ಕ್ಷೇತ್ರಕ್ಕೆ ಬರುವಂತಹ ಭಕ್ತಾಭಿಮಾನಿಗಳಿಗೆ ತುಂಬ ತೊಂದರೆ ಆಗಿದೆ. ಅದೇ ರೀತಿ ಶಾಲೆಗೆ ಹೋಗುವ ಈ ಊರಿನ ಸಮೀಪದ ಊರಿನವರಿಗೆಲ್ಲ ತುಂಬ ತೊಂದರೆ ಆಗಿದೆ. ಆದರೆ ನಮಗೆ ಈಗ ಅದಕ್ಕೆ ಏನಂತ ಹೇಳಿದ್ರೆ, ನಮಗೆ ಒಂದು ಕೂಡಲೇ ನಮಗೆ ಹೋಗ್ಬೇಕು ಅಂತ ಹೇಳಲಿಕ್ಕೂ ಆಗುದಿಲ್ಲ. ಯಾಕಂತ ಹೇಳಿದ್ರೆ ಕಾನೂನು ತಜ್ಞರ ಹತ್ರ ಅದಕ್ಕೆ ಮಾಹಿತಿ ತೆಗೆ ತೆಗೆದುಕೊಂಡ ನಂತರ ನಾವು ಅದಕ್ಕೆ ಏನಾದ್ರು ವ್ಯವಸ್ಥೆ ಮಾಡಬೇಕಾಗ್ತದೆ. ಹಾಗಾಗಿ ಈಗ ಏನೋ ಡಿ ಸಿ ಅವರು ಬರ್ತಾರಂತೆ, ಆಮೇಲೆ ಯಾರ ಅದಕ್ಕೆ ಇಲ್ಲಿ ಅದನ್ನು ನೋಡ್ಲಿಕ್ಕೆ ಯಾರು ಬರ್ತಾರಂತೆ, ಅವ್ರು ಬಂದು ತಜ್ಞರ ಸಮೀಪ ಬರ್ತಾರಂತೆ. ಅವ್ರು ಬಂದ ನಂತರ ಏನಂತ ನಾವು ಮುಂದಿನ ಯಾವ ರೀತಿ ನಾವು ಅದಕ್ಕೆ ಈ ವಿಷಯದ ಬಗ್ಗೆ ನಾವು ಹೋರಾಟ ಮಾಡೋದು ಅಥವಾ ಏನಂತ ನಾವು ಇನ್ನೂ ಮುಂದೆ ನಾವು ತೀರ್ಮಾನ ತೆಗೆದುಕೊಳ್ಬೇಕು ತೆಗೆದುಕೊಳ್ಬೇಕು.
ಓಕೆ, ಧನ್ಯವಾದ.
ಬಿಡದಾಗಿ ಬಸ್ಸು ಮತ್ತು ಸ್ಕೂಲ್ ವಾಹನವನ್ನು ಕೊಡುವಾಗೆ ಒಂದು ಜಿಲ್ಲಾಡಳಿತದಿಂದ ವ್ಯವಸ್ಥೆ ಮಾಡಬೇಕಂತ ನಮ್ಮದು ಆಗ್ಬೋದು. ಏನಾದ್ರು
ಆ ಮಕ್ಕಳು ಬ್ರಿಡ್ಜಿಯಲ್ಲಿ ನಡ್ಕೊಂಡು ಹೋಗು ಸರ್, ಆಚೆ ಈಚೆ ಹೋಗುವಾಗ.
ನೋಡಿ ಕೊರೋಜನ್ ನೋಡಿ, ಈ ಕೊರೋಜನ್ ಇದರ ಪೂರ್ತಿ ಹೋಗಿದೆ. ಏನು ಆಮೇಲೆ ನಾವು ಡೇಂಜರ್ ಜಾಗದಲ್ಲಿ ಇದ್ದೀವಿ ಆಕ್ಚುಲಿ. ಒನ್ ಬೈ ಒನ್ ಹಾ ಹಾ
ಆಕ್ಚುಲಿ ನಿಲ್ಲಂಗಿಲ್ಲ ಸರ್. ಆಕ್ಚುಲಿ ನಾವು ಔಟ್ ಸೈಡ್ ನಿಲ್ಬೇಕಿತ್ತು, ಗಾಡಿ ನೀರು ಅದ್ರ ಮೇಲೆ ನಿಲ್ಸಿದೀವಿ. ವೆರಿ ಡೇಂಜರಸ್. ಯಾಕೆ ನೋಡಿ, ಇದು ಪಾಯಿಂಟ್ ಲೋಡ್ ಡೈರೆಕ್ಟ್ ಆಗಿ ಇಂಪ್ಯಾಕ್ಟ್ ಆಗ್ತದೆ.
ಅಲ್ಲ ಸರ್, ನೀವು ಹೇಳ್ತೀರಿ ಡೇಂಜರ್ ಅಂತ, ಆಗ ಶಾಲೆ ಮಕ್ಕಳು ಇದರಲ್ಲಿ ಆಚೆ ಈಚೆ ಹೋಗ್ತಾರೆ ಸರ್. ಅವರು ಅವ್ರೇನು ಮಾಡಿ ಏನಾದ್ರು ಆದ್ರೆ
ಅಲ್ಲ, ಮೂವ್ಮೆಂಟ್ ಇದ್ರೆ ಸಮಸ್ಯೆ ಆಗುದಿಲ್ಲ. ನಿಲ್ಬಾರ್ದು, ಒಂದೇ ಕಡೆ ನಿಲ್ಬಾರ್ದು ಯಾವತ್ತೂ. ಒಂದೇ ಕಡೆ ಲೋಡ್ ಹಾಕ್ಬಾರ್ದು. ಈಗ ನೋಡಿ, ತಪ್ಪು ಇದು ನಾವು ಮಾಡ್ತಾ ಇರೋದು.
ಆದ್ರೆ ಶಾಲಾ ಮಕ್
ನಾವು ಔಟ್ ಸೈಡ್ the bridge ನಿಲ್ಬೇಕಿತ್ತು, ನಾವು
ಹಾಗಾದ್ರೆ ನೀವು ಅಲಕ ಬಂದ್ ಮಾಡೋದಲ್ಲ ಸರ್, ಶಾಲೆ ಮಕ್ಕಳು ಈಚೆ ಬರೀ, ಯಾಕೆ ಶಾಲೆ ಮಕ್ಕಳು ಇದರಲ್ಲಿ ಹೋಗುದಲ್ವ,
ನಡ್ಕೊಂಡು ಹೋಗುದು. ಆ ಕಡೆ ಬಸ್ ಇರುತ್ತೆ, ಈ ಕಡೆ ಬಸ್ ಇರುತ್ತೆ, ಅದಕ್ಕೆ ಕನೆಕ್ಟ್ ಮಾಡ್ತಾರೆ.
ನಡ್ಕೊಂಡು ಹೋದ್ರೆ ಸಮಸ್ಯೆ ಇಲ್ಲ, ಒಟ್ಟಿಗೆ ನಿಲ್ಬಾರ್ದು ಅಂತ ಹೇಳಿ.
ಪ್ರೆಷರ್ ಬೀಳ್ಬಾರ್ದು ಹೊಟ್ಟೆಗೆ.
ನಡ್ಕೊಂಡು ಬೀಳುವಾಗ ಮಕ್ಕಳು ಅಲ್ಲ ಸರ್, ಚಿಕ್ಕ ಚಿಕ್ಕ
ಗಾಡಿ ಒಂದು ರನ್ನಿಂಗ್ ಆಗುವಾಗೆ ಮಾಡುದು, ಗಾಡಿ ಒಂದು ರನ್ನಿಂಗ್ ಆಗುವಾಗ ಆಗ ನಿಲ್ ಲೋಡ್ ಬೀಳುದು.
ಹಾ ಹೌದೌದು. ಆಮೇಲೆ ಮತ್ತೆ ಬ್ಲೇಮ್ ಸ್ಟಾರ್ಟ್ ಆಗ್ತದೆ, ಇದು ಹೆಂಗೆ ಬಿಟ್ರು, ಅದು ಹಂಗೆ ಬಿಟ್ರು.
ಅಲ್ಲ ಸರ್, ತಾವು ಮನಸ್ಸು ಮಾಡಿದ್ರೆ ತಾವು ಮನಸ್ಸು ಪೊಲೀಸ್ ಇಟ್ಟು ಏನಾದರೂ ಒಂದು ಸರ್,
ಅಲ್ಲ, ಒನ್ ವೇ ಮಾಡಿ ಸರ್, ಒನ್ ವೇ ಮಾಡಿಬಿಟ್ಟು ಏನಾದ್ರು ಒಂದು ಒಂದೊಂದೇ ಗಾಡಿ, ಒಂದು ಗಾಡಿ ಆ ಕಡೆ ಕಳಿಸಿ, ಒಂದು ಗಾಡಿ ಆ ರೀತಿ ಏನಾದ್ರು ಮಾಡಿ.
ಒಂದು ಏನಾದರೂ ಪೊಲೀಸ್ ಇಟ್ಟರು ಆಗ್ಬೋದು ಸರ್.
ನಮ್ದು.
ಹಾ ಸ್ವಲ್ಪ ದಿವಸ ಅಷ್ಟೇ ಕ್ಲಿಯರ್ ಮಾಡಬೇಕು ಪ್ರಾಬ್ಲಮ್. ಮೊದಲು ಬ್ರಿಡ್ಜ್ ಸರಿ ಸರಿ ಆಗ್ಲಿ, ಆದ ನಂತರ ಮಾಡೋಣ.
ಒಂದು ರಿಕ್ವೆಸ್ಟ್ ಸರ್, ಪೊಲೀಸ್ ಬರಡಿ, ಪೊಲೀಸ್
ಹಾ ಹೌದಾ? ಈಗ ಓಡೋದು ಪ್ರಯೋಜನ ಇಲ್ಲಪ್ಪ.
ಆಚೆ ಬಂಟ್ವಾಳ, ಆ ಬಂಟ್ವಾಳ ಮತ್ತು ಮಂಗಳೂರಲ್ಲಿ ಒಂದೊಂದು ಪೊಲೀಸ್.